ಕಳ್ಳ. ಹೌದು, ನಾನೊಬ್ಬ ಖದೀಮ ಕಳ್ಳ. ಬಡತನದ ಕಿಚ್ಚಿಗೆ ರೊಚ್ಚಿಗೆದ್ದ ಕಳ್ಳ. ವಿದ್ಯಾವಂತ ಪದವೀಧರನಾಗಿ ತುತ್ತನ್ನು ಕಾಣದೆ ಅಣ್ಣ ತಂಗಿರಿಗೆ ತೊರೆದು ಮನೆ ಬಿಟ್ಟು ಹೋಗಿ ಕಳ್ಳನಾದ ನಾನೊಬ್ಬ ಮಹಾಕಳ್ಳ, ಕಲಿಯುಗದ ಕಳ್ಳ. ಎಲೆ ಸಿರಿತನದ ಸೊಕ್ಕಿನಲ್ಲಿ ಮೆರೆಯುತ್ತಿರುವ ಸುಂದರ ಸಮಾಜವೇ, ನಿಮ್ಮ ಖಜಾನೆ ಲೂಟಿ ಮಾಡಿ ಬಡವರಿಗೆ ಸೂರ್ಯ ಮಾಡುವುದೇ ಈ ರೋಷಾಗ್ನಿಯ ಕಾಯಕ. ಅಂದ ಮೇಲೆ ನಾನೇ ಚಾಣಕ್ಯ ಚತುರ. ಕಾಣುತ್ತಿಯದು ಈ ಕಾಡಿನಲ್ಲಿ ಒಂದು ಮನೆ, ತೋರಿಸುತ್ತೇನೆ ಅದಕ್ಕೊಂದು ಕೊನೆ.
ಯಾರು ನೀವು? ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ.
ನಾನಮ್ಮ ನಿನ್ನ ಪಾಪಿ ಅಣ್ಣ ರೋಷಾಗ್ನಿ.
ಅಣ್ಣ,
ತಂಗಿ,
ಅಣ್ಣ ಎಲ್ಲಿಗೆ ಹೋಗಿದ್ದಿ?
ತಂಗಿ ಪವಿತ್ರ, ಹೇಗಿದೀಯಮ್ಮ? ಅಣ್ಣ ಹೇಗಿದ್ದಾನೆ?
ನಾನು ಚೆನ್ನಾಗಿದ್ದೀನಿ ಅಣ್ಣ, ನೀನ್ ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೇನಮ್ಮ.
ಅಣ್ಣ, ಅಣ್ಣ ನೆನಪು ತುಂಬಾ ತೆಗಿತಾ ಇದ್ದಾನೆ. ಬರೀ ಯಾವಾಗ ನೋಡಿದ್ರೆ ನಿಂದೇ ಚಿಂತೆ ಅವನಿಗೆ. ಅಣ್ಣ ನಡೆ ಅಣ್ಣ, ಮನೆಗೆ ಹೋಗೋಣ.
ನನ್ನ ಬಗ್ಗೆ ನೀವೇನು ಚಿಂತಿಸಬೇಡಿ. ನಾನು ಹುಲಿಯಮ್ಮ, ಹುಲಿ.
ನನಗೆ ನೀವು ಚೆನ್ನಾಗಿರಬೇಕು ತಂಗಿ. ತಂಗಿ, ನಾ ತೊಟ್ಟ ಹಠ ಸಾಧಿಸುವವರೆಗೂ ಮನೆ ಹೊಸ್ತೀಲು ತುಳಿಯಲಾರನೆಂದು ಪ್ರತಿಜ್ಞೆ ಮಾಡಿರುವೆ ತಂಗಿ.
ಹೌದಣ್ಣ, ನನಗೆ ಗೊತ್ತು ನಿನ್ನ ಹಠ ಎಂಥದ್ದು ಅಂತ. ಆ ನಿನ್ನ ಹಠಕ್ಕಾಗಿ ನೀನು ಮನೆ ಬಿಟ್ಟು ಬಂದಿದೀಯಾ. ನೀನು ಧರ್ಮ ಸಿಂಧು ಆಗ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು.
ಅದೇ ತಂಗಿ, ಕರ್ಮವನ್ನು ಕಕ್ಕಿಸಿ ಧರ್ಮದ ಜ್ಯೋತಿ ಬೆಳಗು ವೇಷ ಈ ಹಗಲು ವೇಷ.
ಹೌದಣ್ಣ, ಆ ಕರ್ಮದ ಮುಳ್ಳನ್ನು ಸುಡುವಂತ ಧರ್ಮ ಸಿಂಧು ನೀನಾಗ್ಲೇಬೇಕು.
ಸ್ವಾರ್ಥ ಎಲ್ಲಿದೆ ತಂಗಿ ಸ್ವಾರ್ಥ? ಬೆಳಕು ನೀಡುವ ಸೂರ್ಯನಿಗೆಲ್ಲಿದೆ ಸ್ವಾರ್ಥ? ತಂಪು ಸೂಸುವ ಚಂದ್ರನಿಗೆಲ್ಲಿದೆ ಸ್ವಾರ್ಥ? ಬೆಳೆ ಕೊಡುವ ಭೂಮಿಗೆಲ್ಲಿದೆ ಸ್ವಾರ್ಥ? ಮಳೆ ಸುರಿಸುವ ಮೋಡಕ್ಕೆಲ್ಲಿದೆ ಸ್ವಾರ್ಥ? ವಿದ್ಯೆ ಹೇಳುವ ಗುರುವಿಗೆಲ್ಲಿದೆ ಸ್ವಾರ್ಥ? ದುಷ್ಟ ರಾಜಕಾರಣಿಗಳಿಗೆಲ್ಲಿದೆ ಸ್ವಾರ್ಥ?
ಅಣ್ಣ, ನೀ ಹೇಳುವ ಮಾತೇನೆ ನಿಜವಿದೆ, ಆದ್ರೆ ಆ ಸರ್ಕಾರಕ್ಕೆ ನಿನಗೊಂದು ನೌಕರಿ ಕೊಡ್ಲಾಗ್ಲಿಲ್ಲ.
ಆ ಕಾಲ ಈಗಿಲ್ಲ ತಂಗಿ. ಲಂಚದ ಸಂಚಿನಲ್ಲಿ ಮಿಂಚುತ್ತಿರುವ ಈಗಿನ ಅಧಿಕಾರಿ ವರ್ಗಗಳು ಹತ್ತು ಕೊಡುವವರಿಗೆ ಇಪ್ಪತ್ತು ಕೊಟ್ಟರೆ ಕರೆದು ನೌಕರಿ ಕೊಡುತ್ತಾರೆ ಈಗಿನ ಅಧಿಕಾರಿಗಳು. ಸೂಳೆಯರ ಸಂಘ ಇದ್ದ ಹಾಗೆ ಈಗಿನ ಸರ್ಕಾರ. ಅಂಥದ್ರಲ್ಲಿ ನನ್ನಂತ ಬಡಪಾಯಿಗೆ ಕರೆದು ನೌಕರಿ ಕೊಡುವುದೆಂದರೆ ಆ ವಿಶ್ವಗುರು ಬಸವಣ್ಣ ಪುನಃ ಜನಿಸಿ ಬಂದಂತೆ ತಂಗಿ.
ಅಣ್ಣ, ಏನೇ ಆಗ್ಲಿ ನೀನು ಸ್ವಲ್ಪ ಹುಷಾರಾಗಿ ಇರ್ಬೇಕು. ಯಾಕಂದ್ರೆ ಏನು ಮಾಡಲು ಕೂಡ ಹಿಂದೆ ಮುಂದೆ ವಿಚಾರ ಮಾಡುವುದಿಲ್ಲ ಈಗಿನ ಪಾಪಿಗಳು.
ಆ ಭಯವೇ ತಂಗಿ ನನ್ನನ್ನು ಬಡತನದ ಭವನೆಯಲ್ಲಿ ನೂಕಿತು. ಧೈರ್ಯಂ ಸರ್ವತ್ರ ಸಾಧನವೆಂಬಂತೆ ಧೈ ಧೈರ್ಯ ಹೊಂದಿದ್ದರೆ ಎಲ್ಲವನ್ನು ಸಾಧಿಸಬಹುದು. ಧೈರ್ಯ ಧರ್ಮವಂತರ ಮೌಲ್ಯ ತಂಗಿ. ವಿಶ್ವವನ್ನೇ ಜಯಿಸಲು ಹೊರಟ ಈ ನಿನ್ನ ಅಣ್ಣನಿಗೆ ಯಾವ ಭಯವೂ ಇಲ್ಲ.
ಹೌದಣ್ಣ, ನೀನು ಹೋಗುತ್ತಿರುವ ಆ ದಾರಿಯಲ್ಲಿ ಆ ದೇವರು ಸರ್ವಶಕ್ತಿ ನಿನಗೆ ಕೊಟ್ಟು ಕಾಪಾಡ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಹಾ ಅಣ್ಣ, ಇನ್ನೊಂದು ಮಾತು, ಮತ್ತೆ ಇದೇ ಗುರುವಾರ ನನ್ನ ಮದುವೆ ನಿಶ್ಚಯ ಆಗಿದೆ.
ಯಾರ ಜೊತೆಯಮ್ಮ?
ಅಣ್ಣ, ಇನ್ಸ್ಪೆಕ್ಟರ್ ಪ್ರತಾಪ್ ಅಂತಿದ್ದಾರಲ್ಲ, ಅವ್ರ ಜೊತೆಗೆ.
ಎನ್ ಎಂತ ಸಂತೋಷದ ಸುದ್ದಿ ತಿಳಿಸಿದೆ ಮಾಯಿ ನನ್ನ ನೀ ನಿನ್ನ ಅಣ್ಣನಿಗೆ ಹಸಿದ ಹೊಟ್ಟೆ ತುಂಬಿದಂತಾಯ್ತು.
ಹಾ ಅಣ್ಣ, ಇಷ್ಟಕ್ಕೆ ಮುಗ್ದಿಲ್ಲ, ನೀನು ಮಾತ್ರ ಮದುವೆಗೆ ಮರೆಯೋದು ಬರಬೇ ಮರೆಯಬಾರ್ದು. ಖಂಡಿತವಾಗಿ ನೀನು ಬರಲೇಬೇಕು. ತಪ್ಪಿಸಿದ್ರೆ ನಾನು ನಿನ್ ಜೊತೆಗೆ ಮಾತೇ ಆಡುವುದಿಲ್ಲ.
ಬರುತ್ತೇನಮ್ಮ, ತಪ್ಪದೆ ಬರುತ್ತೇನೆ. ಹಾ ತಂಗಿ, ಈ ಹಣ ಅಣ್ಣನ ಕೈಯಲ್ಲಿ ಕೊಡು, ಮದುವೆ ಖರ್ಚಿಗೆ ಬರುತ್ತದೆ.
ಆಯ್ತಣ್ಣ, ಕೊಡ್ತೀನಿ.
ಆ ತಂಗಿ, ಅಣ್ಣನ ಮುಂದೆ ನಾನೊಬ್ಬ ಕಳ್ಳ ರೌಡಿ ಅಂತ ತಿಳಿಸಬೇಡಮ್ಮ.
ಅಣ್ಣ, ಎಂತ ಮಾತಾಡ್ತೀಯ? ನಾನಿನ್ನ ತಂಗಿ ಅಣ್ಣ. ಈ ಮಾತನ್ನು ಯಾವತ್ತೂ ಅಣ್ಣನಿಗೆ ಹೇಳೋದಿಲ್ಲ, ಆಯ್ತು ತಾನೆ?
ನನ್ನ ಮುದ್ದು ತಂಗಿ ನೀನು, ನನ್ನ ಬಂಗಾರದಂತ ತಂಗಿ ನೀನು. ತಂಗಿ, ಈ ನಿನ್ನ ಮದುವೆ ವಿಷಯದಲ್ಲಿ ನಾನೊಂದು ಹಾಡು ಹಾಡುತ್ತೇನೆ ತಂಗಿ.
ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ನನ್ನ ಬಂಗಾರ ದೈವ ತಂದಂತವರ ನಿನ್ನ ಈ ಅಣ್ಣ ಎಂದು, ದೈವ ತಂದಂತವರ ನಿನ್ನ ಈ ಅಣ್ಣ ಎಂದು. ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷನ್ ಸೀರೆ ಉಡಿಸಿ ಮೈಯ ಮರುವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಾನು ಮೈಯ ಮರುವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ, ಗೋಕುಲ ಹಾಡಿ ಪಕ್ಕದಲ್ಲಿ ಕುಳಿತು ಗಾಳಿ ಬೀಸು, ನಾನು ಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗ. ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗ. ಲಾ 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 ಲಾ.
ಹಾ ತಂಗಿ, ನಾನೇನು ಬರುತ್ತೇನಮ್ಮ.
ಅಣ್ಣ, ಹಣ ಕೊಟ್ಟಿದೀಯ ಅಂತ ಮದುವೆಗೆ ಬರುದು ಮಾತ್ರ ಮರೆಯಬಾರ್ದು ನೀನು. ಬರ್ತೀಯಾ ತಾನೆ?
ಆಯ್ತ್ ಆಯ್ತಮ್ಮ, ತಪ್ಪದೆ ಬರುತ್ತೇನೆ.
ಆಯ್ತು. ದೇವರೇ, ನೋಡಿದೀಯಾ, ಇವತ್ತು ನಮ್ಮಣ್ಣ ನನಗೆ ಸಿಕ್ಬಿಟ್ಟ, ಅದೆಷ್ಟು ಸಂತೋಷ ನನಗೆ. ತಂದೆ, ನಾನಿನಲ್ಲಿ ಬೇಡಿಕೊಳ್ಳೋದೇನೆಂದ್ರೆ ಈ ನಮ್ಮಣ್ಣನಿಗೆ ಚೆನ್ನಾಗಿ ನೋಡ್ಕೋ, ಅವನಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರದಂತೆ ಅವನ ರಕ್ಷಣೆ ಮಾಡಬಾರು.
ಯಾರದು? ಯಾರದು? ಯಾರು? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಣ್ಣು ಉರಿತಾ ಇದೆಯಲ್ಲ! ಅಯ್ಯೋ ಅಮ್ಮ, ಅಯ್ಯೋ ನನ್ನ ಕಣ್ಣು, ನನ್ನ ಕಣ್ಣು ಉರಿತಾ ಇದೆ ಅಮ್ಮ. ಅಣ್ಣ, ಅಣ್ಣ, ನನ್ನ ಕಣ್ಣು ಉರಿತಾ ಇದೆ.
ತಂಗಿ, ಯಾಕಮ್ಮ ಏನಾಯಿತು?
ಅಣ್ಣ, ಅಣ್ಣ, ನನ್ನ ನನ್ನ ಕಣ್ಣು ಉರಿತಾ ಇದೆ ಅಣ್ಣ. ನನಗೇನು ಕಾಣ್ತಾ ಇಲ್ಲ, ಎಲ್ಲೋ ಕತ್ತಲು. ಅಯ್ಯೋ ಅಯ್ಯೋ ಅಮ್ಮ,
ಯಾಕಮ್ಮ ತಂಗಿ ಏನಾಯಿತು?
ಅಣ್ಣ ತುಂಬಾ ಉರಿ ಅಣ್ಣ. ಯಾರು ಯಾರು ಹಿಂದಿನಿಂದ ಬಂದು ನನ್ನ ಕಣ್ಣಿಗೆ ಏನು ಎರಿಸಿದ್ರಣ್ಣ. ಅಯ್ಯೋ ಅಮ್ಮ,
ತಂಗಿ, ಯಾರಮ್ಮ ಪಾಪಿ?
ಅಯ್ಯೋ ಅಮ್ಮ, ಗೊತ್ತಿಲ್ಲ ಅಣ್ಣ, ನನಗ್ ಗೊತ್ತಿಲ್ಲಣ್ಣ, ಯಾರು ಅಂತ ಗೊತ್ತಿಲ್ಲ. ಅಯ್ಯೋ ತುಂಬಾ ಉರಿತಾ ಇದೆ ಅಣ್ಣ.
ಬಾರಮ್ಮ ತಂಗಿ, ಡಾಕ್ಟರ್ ಹತ್ತಿರ ಹೋಗೋಣ.
ಅಮ್ಮ
ನೋಡುತ್ತಿರುವಿಯಾ ಬಸವೇಶ, ಈ ಕಲಿಯುಗದ ಕಾಲ ಚಕ್ರದ ತಿರುಳನ್ನು? ಈ ಬಡವನಿಗೆ ಮುಂದೇನು ಕಾದಿದೆಯೋ ನಾ ಕಾಣೆ. ತಂಗಿ ಬಾರಮ್ಮ, ಹೋಗೋಣ.
ನಡಿ ಅಣ್ಣ.